ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೈವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಎಂಥ ದುರಾಚಾರಿಯಾದರೂ ಕೂಡ ನನ್ನನ್ನು ಭಜಿಸಿದರೆ ನಿರಂತರವಾಗಿ ಅವನನ್ನು ಸಾಧು ಅಂತಲೇ ತಿಳ್ಕೋ ಅಂತ ಹೇಳಿದ. ಅವನು ಎಂಥ ದುರಾಚಾರ್ಯನೇ ಆಗಿರಲಿ, ಅತ್ಯಂತ ಶ್ರದ್ಧೆಯಿಂದ ನನ್ನನ್ನು ಭಜಿಸುವಂಥವನನ್ನು ಸಾಧು ಅಂತಲೇ ತಿಳ್ಕೋ. ಅಂದರೆ ಮನುಷ್ಯ ಪರಿವರ್ತನೆ ಆಗುವಂಥ ಸಮಯವನ್ನು ನಾವು ನಿರೀಕ್ಷೆ ಮಾಡಬಹುದು. ಅನೇಕ ಸಲ ಇಂಥವನ್ನು ನಾವು ನೋಡಬಹುದು. ಅದಕ್ಕೆ ವಾಲ್ಮೀಕಿಯ ಉದಾಹರಣೆಯನ್ನು ಸಹ ನಾನು ನಿನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಈಗ ಮುಂದುವರೆದು ಮೂವತ್ತೊಂದು ಮತ್ತು ಮೂವತ್ತೆರಡನೇ ಶ್ಲೋಕಗಳಲ್ಲಿ ಭಗವಂತ ಏನನ್ನು ಹೇಳ್ತಾನೆ ಅಂತ ನೋಡೋಣ. ಕ್ಷಿಪ್ರಂ ಪ್ರಭತಿ ಧರ್ಮಾತ್ಮ ಶಶ್ವಚ್ಛಾಂತಿ ನಿಗಚ್ಚತಿ ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ ಅಂತ ಹೇಳ್ತಾ ಇದ್ದಾನೆ. ಹೇ ಅರ್ಜುನ, ಈ ರೀತಿಯಾದವನು ಬೇಗ ಧರ್ಮಾತ್ಮನಾಗುತ್ತಾನೆ. ಅಂದರೆ ಹೀಗೆ ಭಗವಂತನನ್ನ ಶ್ರದ್ಧೆಯಿಂದ ಭಜಿಸುವಂಥವನು, ಭಕ್ತಿಪೂರ್ವಕವಾಗಿ ಭಜಿಸುವಂಥವನು ಧರ್ಮಾತ್ಮನಾಗ್ತಾನೆ ಮತ್ತು ಶಾಂತಿಯನ್ನು ಹೊಂದುತ್ತಾನೆ, ಶಾಶ್ವತವಾದ ಶಾಂತಿಯನ್ನು ಹೊಂದುತ್ತಾನೆ. ನನ್ನ ಭಕ್ತನಾದವನು ಎಂದಿಗೂ ಕೂಡ ನಾಶವನ್ನು ಹೊಂದುವುದಿಲ್ಲ ಅಂತ ದೃಢವಾಗಿ ತಿಳ್ಕೋ ಅಂತ ಖಚಿತಪಡಿಸ್ತಾ ಇದ್ದಾನೆ ಭಗವಂತ. ದೃಢವಾಗಿ ತಿಳ್ಕೋ, ಭಕ್ ನಿಜವಾದ ಭಕ್ತನಾದವನಿಗೆ ನಾಶ ಅನ್ನುವಂಥದ್ದೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಒಂದು ಸಲ ಭಗವಂತನ ಮೇಲೆ ಅಚಲವಾದಂಥ ನಂಬಿಕೆಯನ್ನು ಇಟ್ಟಂಥವನಿಗೆ ಶಾಶ್ವತವಾದಂಥ ಶಾಂತಿ ಪ್ರಾಪ್ತಿಯಾಗತ್ತೆ. ಮತ್ತು ಪ್ರಾಪಂಚಿಕ ಸುಖವನ್ನು ಅರಸಿ ಹೋಗುವಂಥವನಿಗೆ ಎಷ್ಟೋ ಸಲ ನಿರಾಶೆ ಎದುರಾಗತ್ತೆ. ಆದರೂ ಕೂಡ ನಾವು ಪ್ರಾಪಂಚಿಕ ಸುಖದ ಕಡೆಗೆ ಹೋಗ್ತಾ ಇರ್ತೀವಿ. ನನಗೆ ಅದು ಬೇಕು, ಇದು ಬೇಕು, ಅದನ್ನು ತರಿಸ್ಬೇಕು, ಇದನ್ನು ತರಿಸ್ಬೇಕು ಅಂಥೇಳಿ ಪ್ರಾಪಂಚಿಕ ಸುಖ ಅನ್ನೋದಕ್ಕೆ ಕೊನೆ ಮೊದಲೇ ಇಲ್ಲ.
ನಾವು ಎಷ್ಟನ್ನು ಪಡ್ಕೊಂಡ್ರೂ ಕೂಡ ಇನ್ನೂ ನಾನಾ ಥರದ್ದಿರುತ್ತೆ. ಎಲ್ಲವೂ ಭಗವಂತನ ಸೃಷ್ಟಿನೇ, ಆಯ್ಕೆ ನಮ್ಮದು. ನಾವು ಈ ಪ್ರಾಪಂಚಿಕ ಸುಖದ ಕಡೆಗೆ ಹೋದಷ್ಟು ನಮಗೆ ನಿರಾಸೆ ಅಂತಕ್ಕಂಥದ್ದಾಗ್ತಾನೇ ಇರುತ್ತೆ. ಆದರೆ ಭಗವಂತನನ್ನು ಒಂದು ಸಲ ನಂಬಿದವನಿಗೆ ಈ ನಾಶ ಅನ್ನುವಂಥದ್ದು ಇಲ್ಲ ಅಂತ ಶ್ರೀಕೃಷ್ಣ ತಿಳಿಸ್ತಾನೆ. ಮತ್ತೆ ಮುಂದುವರೆದು, ಮಾಂ ಹಿ ಪಾರ್ಥವ್ಯಪಾಶ್ರಿತ್ಯ ಯೇಪಿ ಸ್ಯುಃ ಪಾಪಯೋನಯಃ ಸ್ತ್ರಿಯೋ ವೈಶ್ಯಾಸ್ತಥಾ ಶೂದ್ರಾಃ ತೇಪಿ ಯಾಂತಿ ಪರಾಂ ಗತಿಂ ಅಂತ ಹೇಳ್ತಾ ಇದ್ದಾನೆ. ಅರ್ಜುನ, ಪಾಪಯೋನಿಯವರು ಅಂದರೆ ಪಾಪಯೋನಿಯಲ್ಲಿ ಉದ್ಭವಿಸಿದಂಥವರು, ಪಾಪ ಪಾಪಿಷ್ಠರು, ಪಾಪಕರ್ಮದಿಂದ ಹುಟ್ಟಿರುವಂಥವ್ರು, ಹೆಂಗಸರು, ವೈಶ್ಯರು ಮತ್ತು ಶೂದ್ರರು ನನಗೆ ಶರಣಾದರೆ ಪರಮಗತಿಯನ್ನು ಹೊಂದುತ್ತಾರೆ ಅಂತ ಹೇಳಿದೆ ಇಲ್ಲಿ. ಅಂದರೆ ಭಗವಂತನಿಗೆ ಶರಣಾಗುವಂಥವ್ರು ಎಲ್ಲರೂ ಕೂಡ ಉದ್ಧಾರವಾಗೋದಕ್ಕೆ ಅವಕಾಶವನ್ನು ತಿಳಿಸ್ತಾ ಇದ್ದಾನೆ ಇಲ್ಲಿ ಭಗವಂತ. ಅನೇಕ ಜನ ಭಗವಂತನ ಅನುಗ್ರಹಕ್ಕೆ ಮೇಲ್ವರ್ಣದ ಜನ, ಮೇಲೆ ಸ್ತರದಲ್ಲಿರ್ತಕ್ಕಂಥ ಜನ ಮತ್ತು ಪುರುಷರಿಗೆ ಮಾತ್ರ ಸಾಧ್ಯ, ಅವರು ಮಾತ್ರ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬಲ್ಲರು ಅಂತ ತಿಳ್ಕೊಂಡಿದ್ದಾರೆ. ಹಿಂದೆನೂ ಆ ರೀತಿ ತಿಳ್ಕೊಂಡಿದ್ರು, ಈಗಲೂ ಆ ರೀತಿ ತಿಳ್ಕೊಂಡಿರೋರು ಎಷ್ಟೋ ಜನ ಇದ್ದಾರೆ. ಆದರೆ ಪರಮಾತ್ಮ ಹೇಳ್ತಾ ಇದ್ದಾನೆ, ಅವರು ಮಾತ್ರ ಅಲ್ಲ ಅನುಗ್ರಹಕ್ಕೆ ಪಾತ್ರರಾದವರು, ಎಲ್ಲರಿಗೂ ಕೂಡ ಈ ಅವಕಾಶ ಇದೆ. ಹೆಂಗಸರಿಗೂ, ವೈಶ್ಯರಿಗೂ, ಶೂದ್ರರಿಗೂ, ಪಾಪಯೋನಿಯಲ್ಲಿ ಹುಟ್ಟಿದಂಥವ್ರಿಗೂ ಎಲ್ಲರಿಗೂ ಕೂಡ ಈ ಅವಕಾಶಗಳಿದೆ. ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂಥ ಅಧಿಕಾರನೂ ಕೂಡ ಇದೆ ಅನ್ನುವಂಥದ್ದನ್ನು ಇಲ್ಲಿ ಪ್ರಕಟ ಮಾಡ್ತಾ ಇದ್ದಾನೆ ಪರಮಾತ್ಮ ಅಂಥೇಳಿ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.